ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನಗಳಲ್ಲಿ ನಿಮ್ನ ದರ್ಪಣದಿಂದ ಪ್ರತಿಬಿಂಬದ ರಚನೆ. ಇಂದು ಈ ಪ್ರಯೋಗದಲ್ಲಿ ಸಂಗಮ ದೂರ 15 ಸೆಂಟಿಮೀಟರ್ ಇದೆ, ಅದೇ ಥರ ವಕ್ರತಾ ಕೇಂದ್ರ 30 ಸೆಂಟಿಮೀಟರ್ ಇದೆ. ಹೀಗೆ ಆ ಒಂದು ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನಗಳಲ್ಲಿ ನಿಮ್ನ ದರ್ಪಣದಿಂದ ಉಂಟಾಗ್ತಕ್ಕಂಥ ಈ ಒಂದು ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವವನ್ನು ಈ ಒಂದು ಪ್ರಯೋಗದಲ್ಲಿ ತಿಳಿದುಕೊಳ್ಳಲಾಗಿದೆ. ಅಂತೆಯೇ ಇಲ್ಲಿ ಒಂದು ವಸ್ತು, ಈ ಒಂದು ಮೇಣದ ಬತ್ತಿಯನ್ನು ಇಲ್ಲಿ ಇಟ್ಟು ವಿವಿಧ ಸ್ಥಳದಲ್ಲಿ, ಅಂದರೆ ಸಿಯಿಂದ ದೂರದಲ್ಲಿ, ಅನಂತ ದೂರದಲ್ಲಿ, ಸಿಯಲ್ಲಿ, ಸಿ ಮತ್ತು ಎಫ್ ನಡುವೆ, ಎಫ್ನಲ್ಲಿ ಮತ್ತು ಪಿ ಮತ್ತು ಎಫ್ ನಡುವೆ ವಸ್ತುವಿನ ಸ್ಥಾನವನ್ನು ಇಲ್ಲಿ ತಿಳಿದುಕೊಳ್ಳಲಾಗಿದೆ. ಅದೇ ರೀತಿ ಇಲ್ಲಿ ಪ್ರತಿಬಿಂಬದ ಸ್ಥಾನ, ಪ್ರತಿಬಿಂಬದ ಗಾತ್ರ ಮತ್ತು ಪ್ರತಿಬಿಂಬದ ಸ್ವಭಾವವನ್ನು ತಿಳಿಸಲಾಗಿದೆ. ಅದೇ ಥರ ಇಲ್ಲಿ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ನಾವು ಕಾಣ್ತೀವಿ. ಕೇವಲ ಪಿ ಮತ್ತು ಎಫ್ ನಡುವೆ ಮಾತ್ರ ನಾವು ಮಿಥ್ಯೆ ಮತ್ತು ನೇರವಾದಂತಹ ಪ್ರತಿಬಿಂಬವನ್ನು ನಾವು ಕಾಣುತ್ತೇವೆ. ಹೀಗೆ ಈ ಒಂದು ಪ್ರಯೋಗವನ್ನು ಕಲಬುರಗಿ ಜಿಲ್ಲೆಯ ಜಿಲ್ಲಾ ಹಂತದ ವಿಜ್ಞಾನ ತರಬೇತಿಯಲ್ಲಿ ಪ್ರಯೋಗ ಮಾಡಿರಲಾಗುತ್ತದೆ. ಹೀಗಾಗಿ ತಮ್ಮ ಮಾಹಿತಿಗಾಗಿ ಒಂದು ಪ್ರಯೋಗ.
ಇಂದ ಆಚೆ ಇದ್ದಾಗ ಸಿ ಮತ್ತು ಎಫ್ ನಡುವೆ ಪ್ರತಿಬಿಂಬ ಮೂಡುತ್ತದೆ, ತಲೆಕೆಳಗಾಗಿರ್ತದೆ, ಚಿಕ್ಕದಾಗಿರ್ತದೆ ಮತ್ತು ಸತ್ಯ ಪ್ರತಿಬಿಂಬ ಮೂಡ್ತದೆ ಅಂತ ನಾವು ಮಕ್ಕಳಿಗೆ ತಿಳಿಸ್ಬೋದು. ನೆಕ್ಸ್ಟ್ ಸಿ ಮೇಲೆ ಇದ್ದಾಗ ಎಕ್ಸಾಕ್ಟ್ ಪ್ರತಿಬಿಂಬನೂ ಸಿ ಮೇಲೆ ಮೂಡುತ್ತದೆ.
ಸಮವಾದಂತಹ
ಗಾತ್ರ ಸರಿಸಮಾನ ವಸ್ತುವಿನಷ್ಟೇ ಇರ್ತದೆ.
ಎಸ್.
ಮತ್ತೆ ಸತ್ಯವಾದ ಪ್ರತಿಬಿಂಬ ಮೂಡುತ್ತದೆ. ನೆಕ್ಸ್ಟ್ ಸಿ ಮತ್ತು ಎಫ್ ನಡುವೆ ಇದ್ದಾಗ
ಸ್ವಲ್ಪ ಜರ ಸ್ಪಷ್ಟತೆ ಇರ್ಲದ. ಹಾಂ, ಕ್ಲಿಯರ್ ಇಲ್ಲ. ಓಕೆ, ರೈಟ್.
ಸಿ ಮತ್ತು ಎಫ್ ನಡುವೆ ವಸ್ತು ಇದ್ದಾಗ ಪ್ರತಿಬಿಂಬ ಸಿ ಇಂದ ದೂರದಲ್ಲಿ ಮೂಡುತ್ತದೆ ಮತ್ತೆ ವಸ್ತುವಿನ ಗಾತ್ರಕ್ಕಿಂತ ದೊಡ್ಡದಾಗಿರ್ತದೆ ಮತ್ತು ಸತ್ಯವಾಗಿ ಪ್ರತಿಬಿಂಬ ಮೂಡುತ್ತದೆ, ತಲೆ ಕೆಳಗಾಗಿರ್ತದೆ.
ದೊಡ್ಡದಾಗಿರ್ತದೆ. ಸತ್ಯ ಮತ್ತು ತಲೆಕೆಳಗಾಗಿ. ರೈಟ್.
ನೆಕ್ಸ್ಟ್ ಎಫ್ ಅಲ್ಲಿ ಬಂದಾಗ
ಹಾಂ.
ಪ್ರತಿಬಿಂಬ ಮಿಥ್ಯವಾಗಿ ಮೂಡಿ ಬರ್ತದೆ. ಅಂದ್ರೆ ನಾವು ದರ್ಪಣ ಒಳಗಡೆ ಅದನ್ನ ನೋಡಬಹುದು. ಹೇಗೆ ಇರ್ತದೆ ಪ್ರತಿಬಿಂಬ ಅಂದ್ರೆ ನೇರವಾಗಿರ್ತದೆ, ದೊಡ್ಡದಾಗಿರ್ತದೆ ಮತ್ತು ಮಿಥ್ಯವಾಗಿ ಇರ್ತದೆ ಪ್ರತಿಬಿಂಬ.
Right, okay. ಧನ್ಯವಾದಗಳು.